ಏನಾಯ್ತು ರೀ ಎಸ್ ಐ ಟಿ? ಹಾಂ, ಅಲ್ಲಿ ಒಂದರಿ ಬುರುಡಿ ಸಿಕ್ಕುವ, ಒಂದರಿ ಎಲುವು ಸಿಕ್ಕುವ, ಏನು ಸಿಕ್ಕುವ ಅಲ್ಲಿ? ಏನು ಸಿಕ್ಕು? ಪಾನ್ ಪರಾಗ್ ಚೀಟಿ ಸಿಕ್ಕು, ಗುಟ್ಕಾ ಚೀಟಿ ಸಿಕ್ಕು. ಅದಕ್ಕೆ ಇಪ್ಪತ್ತು ಫೂಟ್ ತೆಗ್ಗ ಹಡಿದ್ರೆ ಇಪ್ಪತ್ತು ಫೂಟ್ ತೆಗ್ಗ ಯಾರು ಹಡ್ತಾರನ್ರಿ? ಹಿಂದೂಗಳೊಳಗೆ ಯಾರು ಹಡ್ತಾರ? ನಮ್ಮ ಲಿಂಗಾಯತರೊಳಗೆ ಹಟ್ಟೋದೇ ಆರು ಫೂಟ್ ಹಟ್ತಾರೆ. ಇಪ್ಪತ್ತು ಫೂಟ್ದೊಳಗೆ ಅಂಥ ಅಡವಿಯಾಗ ಹೆಂಗೆ ಮುಚ್ಚಿಡ್ತಿರ್ಬೇಕು? ಪಾಪ ಎಸ್ ಐ ಟಿ ಅಲ್ಲಿ ಮಾಡಿದ್ದೆ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಒತ್ತಾಯಕ್ಕೆ. ಅವ್ರಿಗೆ ಒಟ್ಟು ಹಿಂದೂ ಸಮಾಜ, ಹಿಂದೂ ಧರ್ಮವನ್ನು ಅಪಮಾನ ಮಾಡಬೇಕು.
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರುವ News eighteen Kannada ಈಗ ಆಪ್ನಲ್ಲೂ ಲಭ್ಯವಿದೆ. ದಯವಿಟ್ಟು ಇಲ್ಲಿರುವ ಕ್ಯೂ ಆರ್ ಕೋಡ್ ಸ್ಕ್ಯಾನ್ ಮಾಡಿಕೊಂಡು ಆಪ್ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರ್ಲಿ. ಧನ್ಯವಾದ.
ಅಲ್ಲಿ ಅಯ್ಯಪ್ಪ ಸ್ವಾಮಿ ಇದು ಮಾಡಲಿಲ್ಲ, ಈಗ ಇದಕ್ಕೆ ಬೆನ್ನತ್ತಾರೆ ಚಾಮುಂಡಿಗೆ, ಅದು ಅಪವಿತ್ರ ಮಾಡೋದು. ಅದಕ್ಕೆ ಹಿಂದೂ ಧರ್ಮ ದೇವಸ್ಥಾನಗಳನ್ನು ಒಂದು ರೀತಿ ಟಾರ್ಗೆಟ್ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಮಾಡ್ಯಾರ. ಅದರ ನಿರ್ದೇಶನ ಸಿದ್ದರಾಮಯ್ಯಗೆ ಬಂದೈತೆ. ಸಿದ್ದರಾಮಯ್ಯ ಅಂದರೆ ಪಾಪ ನಮ್ಮ ಡಿ ಹೋಮ್ ಮಿನಿಸ್ಟರ್ ಅಂತರೂ ಅವ್ರಿಗೇನೂ ಗೊತ್ತಿರೋದಿಲ್ಲ. ಇಲ್ಲಿ ಕರ್ನಾಟಕದಾಗ ಹತ್ತು ಸತ್ತ ಅಂದರೂ ನೋಡ್ತೇನೆ, ಗೊತ್ತಿಲ್ಲ, ಪರಿಶೀಲಿಸ್ತೇನೆ, ಅದನ್ನು ನನಗೆ ಇನ್ನೂ ನನ್ನ ಗಮನಕ್ಕೆ ಬಂದಿಲ್ಲ. ಗಮನಕ್ಕೆ ಬರಲಾರ್ದ ಹೋಮ್ ಮಿನಿಸ್ಟರ್ ಅದಾರೆ, ಡೆಪ್ಯೂಟಿ ಸಿ ಎಮ್ ಅಂತ ಏನು ಹೇಳೋದು ಕತಿನೇ ಬೇಕಾಗಿಲ್ಲ. ಅದಕ್ಕೆ ಕರ್ನಾಟಕದಲ್ಲಿ ಆಡಳಿತ ಅನ್ನೋದು ಎಲ್ಲ ಭ್ರಷ್ಟಾಚಾರ ಅಂತರೂ ವ್ಯಾಪಕ ಭ್ರಷ್ಟಾಚಾರ ಅಂತರೂ ಎಲ್ಲಿ ಹೋದರೂ ರೊಕ್ಕ ಇಲ್ಲಾರ್ದು ಏನು, ಅದು ಹತ್ತು ಪಟ್ಟು ಆಗೈತೆ ರೇಟ್. ನಿನ್ನೆ ಸಬ್ ರಿಜಿಸ್ಟ್ರ್ ಮತ್ತೊಂದು ಪರ್ಸೆಂಟ್ ಏರ್ಸ್ಯಾರ ನೋಡ್ರಿ. ಸರ್ಕಾರ ಎಷ್ಟು ಫ್ರಾಡ್ ಮಾಡ್ತೈತೆ ಅನ್ನೋದು ನೀನೇ ಉದಾಹರಣೆ ಹೇಳ್ತೀನಿ. ಎರಡು ದಿವಸದಿಂದ ಮೊ ಅದೇನು ಇದನ್ನು ನೆಟ್ ಸರ್ವರ್ನೇ ಡೌನ್ ಮಾಡಿ ಇಟ್ಬಿಟ್ಟಾರೆ. ಸರ್ವರ್ ಯಾಕಪ್ಪ ಅಂದ್ರೆ ಒಂದು ಪರ್ಸೆಂಟ್ ಇದ್ದಿದ್ದು ಎರಡು ಪರ್ಸೆಂಟ್ ಮಾಡ್ಯಾರ. ಈ ಗ್ಯಾರಂಟಿ ಕೊಟ್ಟು ಅರವತ್ತೈದು ಸಾವಿರ ಕೊಟ್ಟಿದ್ದೆ, ನಮ್ಮ ಯಾಕೆ ಟೊಪ್ಪಿಗೆ ಹಾಕ್ಯಾರಲ್ಲ. ಹಿಂಗೆ ರೊಕ್ಕ ತೆಗೆದು ಇಲ್ಲಿ ರೊಕ್ಕ ತೆಗೆದು ಇಲ್ಲೇ ಹಾಕ್ಲಕತ್ತ. ಅದಕ್ಕೆ ಏನಾಗಿತ್ತು ಕರ್ನಾಟಕದಾಗ ಎರಡು ದಿವಸ ಸರ್ವರ್ ಬಂದ್ ಮಾಡ್ತಾರೆ, ಒಂದು ಸರ್ಕಾರನೇ ಬಂದ್ ಮಾಡ್ತದೆ. ನಂದೇ ಖರೀದಿ ಇತ್ತು, ನಮ್ಮ ಸಕ್ಕರೆ ಕಾರ್ಖಾನೆದು ನೂರ ಹದಿಮೂರು ಎಕರೆ ಖರೀದಿ ಇತ್ತು ಮೊನ್ನೆ. ನಿನ್ನೆ ಸರ್ವರ್ ಡೌನ್ ಐತಿ, ಮೊನ್ನೆ ಸರ್ವರ್ ಡೌನ್ ಐತಿ. ನಿನ್ನೆ ಆ ರೇಟ್ ಹೆಚ್ಚಾದ ಮ್ಯಾಗ ಮತ್ತೆ ಸರ್ವರ್ ತಂತಾನೆ ಆಟೋಮೆಟಿಕ್ ಇದಾಗೈತೆ. ಅಂದ್ರೆ ಎಷ್ಟು ಎಲ್ಲಾದ್ರ ಮ್ಯಾಗೂ ಮರಣ ಉತ್ತಾರಿ ಮ್ಯಾಗ ಇಪ್ಪತ್ತೈದು ರೂಪಾಯಿ ಹಾಕ್ಯಾರ. ಗ್ಯಾರಂಟಿ ಏನು ಗ್ಯಾರಂಟಿ ಇದು? ಅದಕ್ಕೆ ದುರ್ದೈವ ಅಂದ್ರೆ ಬಿ ಜೆ ಪಿ ಕೆಲವು ನಾಯಕರು ಏನಾಯ್ತು ರೀ ಎಸ್ ಐ ಟಿ? ಹಾಂ, ಅಲ್ಲಿ ಒಂದರಿ ಬುರುಡಿ ಸಿಕ್ಕುವ, ಒಂದರಿ ಎಲುವು ಸಿಕ್ಕುವ, ಏನು ಸಿಕ್ಕುವ ಅಲ್ಲಿ? ಏನು ಸಿಕ್ಕು? ಪಾನ್ ಪರಾಗ್ ಚೀಟಿ ಸಿಕ್ಕು, ಗುಟ್ಕಾ ಚೀಟಿ ಸಿಕ್ಕು. ಅದಕ್ಕೆ ಇಪ್ಪತ್ತು ಫೂಟ್ ತೆಗ್ಗ ಹಾಡಿದ್ರೆ ಇಪ್ಪತ್ತು ಫೂಟ್ ತೆಗ್ಗ ಯಾರು ಹಾಡ್ತಾರನ್ರಿ? ಹಿಂದೂಗಳೊಳಗೆ ಯಾರು ಹಾಡ್ತಾರ? ನಮ್ಮ ಲಿಂಗಾಯತರೊಳಗೆ ಹಡ್ಡೋದೇ ಆರು ಫೂಟ್ ಹಡ್ತಾರೆ. ಇಪ್ಪತ್ತು ಫೂಟ್ದೊಳಗೆ ಅಂಥ ಅಡವಿಯಾಗ ಹೆಂಗೆ ಮುಚ್ಚಿಡ್ತಿರ್ಬೇಕು? ಪಾಪ ಎಸ್ ಐ ಟಿ ಅಲ್ಲಿ ಮಾಡಿದ್ದೆ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಒತ್ತಾಯಕ್ಕೆ. ಅವ್ರಿಗೆ ಒಟ್ಟು ಹಿಂದೂ ಸಮಾಜ, ಹಿಂದೂ ಧರ್ಮವನ್ನು ಅಪಮಾನ ಮಾಡೋದು. ಅಲ್ಲಿ ಅಯ್ಯಪ್ಪ ಸ್ವಾಮಿ ಇದು ಮಾಡಲಿಲ್ಲ, ಈಗ ಇದಕ್ಕೆ ಬೆನ್ನತ್ತಾರೆ ಚಾಮುಂಡಿಗೆ, ಅದು ಅಪವಿತ್ರ ಮಾಡೋದು. ಅದಕ್ಕೆ ಹಿಂದೂ ಧರ್ಮ ದೇವಸ್ಥಾನಗಳನ್ನು ಒಂದು ರೀತಿ ಟಾರ್ಗೆಟ್ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಮಾಡ್ಯಾರ. ಅದರ ನಿರ್ದೇಶನ ಸಿದ್ದರಾಮಯ್ಯಗೆ ಬಂದೈತೆ. ಸಿದ್ದರಾಮಯ್ಯ ಅಂದರೆ ಪಾಪ ನಮ್ಮ ಡಿ ಹೋಮ್ ಮಿನಿಸ್ಟರ್ ಅಂತರೂ ಅವ್ರಿಗೇನೂ ಗೊತ್ತಿರೋದಿಲ್ಲ. ಇಲ್ಲಿ ಕರ್ನಾಟಕದಾಗ ಹತ್ತು ಸತ್ತ ಅಂದರೂ ನೋಡ್ತೇನೆ, ಗೊತ್ತಿಲ್ಲ, ಪರಿಶೀಲಿಸ್ತೇನೆ, ಅದನ್ನು ನನಗೆ ಇನ್ನೂ ನನ್ನ ಗಮನಕ್ಕೆ ಬಂದಿಲ್ಲ. ಗಮನಕ್ಕೆ ಬರಲಾರ್ದ ಹೋಮ್ ಮಿನಿಸ್ಟರ್ ಅದಾರೆ, ಡೆಪ್ಯೂಟಿ ಸಿ ಎಮ್ ಅಂತ ಏನು ಹೇಳೋದು ಕತಿನೇ ಬೇಕಾಗಿಲ್ಲ. ಅದಕ್ಕೆ ಕರ್ನಾಟಕದಲ್ಲಿ ಆಡಳಿತ ಅನ್ನೋದು ಎಲ್ಲ ಭ್ರಷ್ಟಾಚಾರ ಅಂತರೂ ವ್ಯಾಪಕ ಭ್ರಷ್ಟಾಚಾರ ಅಂತರೂ ಎಲ್ಲಿ ಹೋದರೂ ರೊಕ್ಕ ಇಲ್ಲಾರ್ದು ಏನು, ಅದು ಹತ್ತು ಪಟ್ಟು ಆಗೈತೆ ರೇಟ್. ನೀನೇನೆ ಸಬ್ ರಿಜಿಸ್ಟ್ರ್ ಮತ್ತೊಂದು ಪರ್ಸೆಂಟ್ ಏರ್ಸ್ಯಾರ ನೋಡ್ರಿ. ಸರ್ಕಾರ ಎಷ್ಟು ಫ್ರಾಡ್ ಮಾಡ್ತೈತೆ ಅನ್ನೋದು ನೀನೇ ಉದಾಹರಣೆ ಹೇಳ್ತೀನಿ. ಎರಡು ದಿವಸದಿಂದ ಮೊ ಅದೇನು ಇದನ್ನು ನೆಟ್ ಸರ್ವರ್ನೇ ಡೌನ್ ಮಾಡಿ ಇಟ್ಬಿಟ್ಟಾರೆ. ಸರ್ವರ್ ಯಾಕಪ್ಪ ಅಂದ್ರೆ ಒಂದು ಪರ್ಸೆಂಟ್ ಇದ್ದಿದ್ದು ಎರಡು ಪರ್ಸೆಂಟ್ ಮಾಡ್ಯಾರ. ಈ ಗ್ಯಾರಂಟಿ ಕೊಟ್ಟು ಅರವತ್ತೈದು ಸಾವಿರ ಕೊಟ್ಟಿದ್ದೆ, ನಮ್ಮ ಯಾಕೆ ಟೊಪ್ಪಿಗೆ ಹಾಕ್ಯಾರಲ್ಲ. ಹಿಂಗೆ ರೊಕ್ಕ ತೆಗೆದು ಇಲ್ಲಿ ರೊಕ್ಕ ತೆಗೆದು ಇಲ್ಲೇ ಹಾಕ್ಲಕತ್ತ. ಅದಕ್ಕೆ ಏನಾಗಿತ್ತು ಕರ್ನಾಟಕದಾಗ ಎರಡು ದಿವಸ ಸರ್ವರ್ ಬಂದ್ ಮಾಡ್ತಾರೆ, ಈ ಒಂದು ಸರ್ಕಾರನೇ ಬಂದ್ ಮಾಡ್ತದೆ. ನಂದೇ ಖರೀದಿ ಇತ್ತು, ನಮ್ಮ ಸಕ್ಕರೆ ಕಾರ್ಖಾನೆದು ನೂರ ಹದಿಮೂರು ಎಕರೆ ಖರೀದಿ ಇತ್ತು ಮೊನ್ನೆ. ನಿನ್ನೆ ಸರ್ವರ್ ಡೌನ್ ಐತಿ, ಮೊನ್ನೆ ಸರ್ವರ್ ಡೌನ್ ಐತಿ. ನಿನ್ನೆ ಆ ರೇಟ್ ಹೆಚ್ಚಾದ ಮ್ಯಾಗ ಮತ್ತೆ ಸರ್ವರ್ ತಂತಾನೆ ಆಟೋಮೆಟಿಕ್ ಇದಾಗೈತೆ. ಅಂದ್ರೆ ಎಷ್ಟು ಎಲ್ಲಾದ್ರ ಮ್ಯಾಗೂ ಮರಣ ಉತ್ತಾರಿ ಮ್ಯಾಗ ಇಪ್ಪತ್ತೈದು ರೂಪಾಯಿ ಹಾಕ್ಯಾರ. ಗ್ಯಾರಂಟಿ ಏನು ಗ್ಯಾರಂಟಿ ಇದು? ಅದಕ್ಕೆ ದುರ್ದೈವ ಅಂದ್ರೆ ಬಿ ಜೆ ಪಿ ಕೆಲವು ನಾಯಕರು.
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರುವ News eighteen Kannada ಈಗ ಆಪ್ನಲ್ಲೂ ಲಭ್ಯವಿದೆ. ದಯವಿಟ್ಟು ಇಲ್ಲಿರುವ ಕ್ಯೂ ಆರ್ ಕೋಡ್ ಸ್ಕ್ಯಾನ್ ಮಾಡಿಕೊಂಡು ಆಪ್ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರ್ಲಿ. ಧನ್ಯವಾದ.